ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಜಾಲಿಯ ಮರದಂತೆ ಎನ್ನುವಂತಹ ಪದ್ಯಭಾಗದ ಮೇಲೆ ಬರುವಂತಹ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳ ಕುರಿತು ನಾನು ಚರ್ಚೆ ಮಾಡಲಿದ್ದೇನೆ. ಇಲ್ಲಿ ಮೊದಲನೇ ಒಂದು ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ ನೋಡಿ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣೂ ಇಲ್ಲ, ಕುಸುಮ ವಾಸನೆ ಇಲ್ಲ, ಕೂಡಲೂ ಸ್ಥಳವಿಲ್ಲ, ರಸದಲ್ಲಿ ಸ್ವಾದವು ವಿಷದಂತೆ ಇರುತಿಹ. ಇಷ್ಟು ನಿಮಗೆ ಈ ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಇದನ್ನು ಕೊಟ್ಟ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡಿ. ಇದು ಭಾಳ ಈಸಿಯಾಗಿರ್ತಕ್ಕಂಥದ್ದು. ಜಾಲಿಯ ಮರದಲ್ಲಿ ಹಸಿದು ಬಂದವರಿಗೆ ಇಲ್ಲಿ ಡ್ಯಾಶ್ ಇರುವುದಿಲ್ಲ ಅಂಥೇಳಿ ಇಲ್ಲಿ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಈಸಿ ಆಗಿರ್ತಕ್ಕಂಥದ್ದು, ನಿಮಗೇನು ಗೊಂದಲ ಇಲ್ಲ. ಇಲ್ಲಿ ಇಲ್ಲಿ ಅವರು ಕೊಟ್ಟೆ ಬಿಟ್ಟಿದ್ದಾರೆ, ಹಸಿದು ಬಂದವರಿಗೆ ಹಣ್ಣು ಇಲ್ಲ ಅಂತೇಳಿ. ಇಂಥ ಪ್ರಶ್ನೆಗಳು ಬಂದಾಗ ನಿಮಗೆ ಈಸಿ ಆಗ್ತವೆ. ಆದರೂ ಕೂಡ ಇದನ್ನು ಕೇಳಿದಾರಲ್ಲ, ಅದಕ್ಕೋಸ್ಕರವಾಗಿ ನಾನು ನಿಮಗೆ ಮಾದರಿಯಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಒಂದನೇ ಆಪ್ಷನ್ನ ನೆರಳು ಅಂತ ಕೊಟ್ಟಿದ್ದಾರೆ, ಸ್ಥಳ ಅಂತ ಕೊಟ್ಟಿದ್ದಾರೆ ಎರಡನೇ ಆಪ್ಷನ್ನ, ಮೂರನೇ ಆಪ್ಷನ್ನ ಕುಸುಮ ವಾಸನೆ ಅಂತ ಕೊಟ್ಟಿದ್ದಾರೆ, ನಾಲ್ಕನೇ ಆಪ್ಷನ್ನ ಇಲ್ಲಿ ಹಣ್ಣು ಅಂತ ಕೊಟ್ಟಿದ್ದಾರೆ. ಅದಕ್ಕಾಗಿ ಇಲ್ಲಿ ಸರಿಯಾದ ಉತ್ತರ ಏನು ಅಂದರೆ ಇಲ್ಲಿ ಹಣ್ಣು ಅಂತ ಆಗ್ತದೆ. ಅಂದರೆ ಜಾಲಿಯ ಮರದಲ್ಲಿ ಹಸಿದು ಬಂದವರಿಗೆ ಹಣ್ಣು ಇಲ್ಲ ಅಂತೇಳಿ, ಹೌದಾ? ಇದು ಈಸಿಯಾಗಿರ್ತಕ್ಕಂಥ, ಇದು ಕೂಡ ಬಂದರೆ ತಮಗೆ ಗಮನದಲ್ಲಿ ಇರಬೇಕು. ಇನ್ನು ಎರಡನೇದು ನೋಡಿ, ತನ್ನಿಂದ ಉಪಕಾರ ತೊಟಕಾದರೂ ಇಲ್ಲ, ಭಿನ್ನಾನದ ಮಾತಿಗೆ ಕೊನೆಯಿಲ್ಲ, ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವು ಪುರಂದರ ವಿಠಲ. ಇಲ್ಲಿ ಈ ಥರನಾಗಿರ್ತಕ್ಕಂಥ ಪದ್ಯವನ್ನು ಕೊಟ್ಟ ಇಲ್ಲಿ ಅವ್ರ ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡಿ. ಪುರಂದರದಾಸರ ಈ ಕೀರ್ತನೆಯಲ್ಲಿ ಕುನ್ನಿ ಮಾನವರು ಎಂದು ಯಾರನ್ನೂ ಕರೆದಿದ್ದಾರೆ ಅಂತಂದರೆ, ಇಲ್ಲಿ ಕುನ್ನಿ ಅಂತಂದರೆ ನಾಯಿಗೆ ಹೋಲಿಕೆಯನ್ನು ಮಾಡಿದ್ದಾರೆ, ಹೌದಾ? ನಾಯಿ, ಕುನ್ನಿ ಅಂದರೆ ನಾಯಿ, ಹೌದಾ? ನಾಯಿ ಅಂತ ಯಾರನ್ನು ಕರೆದಾರೋ ಅನ್ನೋದನ್ನು ಇಲ್ಲಿ ಅವರು ಹೇಳ್ತಾರೆ. ಅದಕ್ಕೆ ನೀವು ಪ್ರಶ್ನೆಯನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಹೌದಾ? ಕುನ್ನಿ ಮಾನವರು ಅಂದ್ರೆ ಅವರು ಅಂದರೆ ಮಾನವರನ್ನು, ಕೆಲವೊಂದು ಜನರನ್ನು ನಾಯಿಗೆ ಹೋಲಿಕೆ ಮಾಡಿದ್ದಾರೆ ಅಂತಂದರೆ ಅವ್ರನ್ನ ಕೀಳಾಗಿ ಕಂಡಿದ್ದಾರೆ. ಅವ್ರು ಎಂಥವರು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಒಂದನೇ ಆಪ್ಷನ್ನ ತೊಟಕಾದರೂ ಉಪಕಾರಿಗಳನ್ನು, ಇದು ಉತ್ತರ ಕ್ಲಿಯರ್ ಇಲ್ಲ ನೋಡಿ. ತೊಟಕಾದರೂ ಉಪಕಾರಿಗಳನ್ನು, ಅದೇ ಉಪಕಾರ ಮಾಡದವರನ್ನು ಅಂತಂದಿದ್ರೆ ಇದು ಅರ್ಥ ಬರ್ತಿತ್ತು. ಇಲ್ಲಿ ಆಪ್ಷನ್ದಲ್ಲೇ ಅರ್ಥವಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಆಪ್ಷನ್ದಲ್ಲೇ ಅರ್ಥ ಇಲ್ಲ. ಆಮೇಲೆ ಆ ಭಿನ್ನಾಣದ ಮಾತನಾಡುವವರನ್ನು, ಹೌದಾ? ಆಮೇಲೆ ಈ ಮೂರನೇ ಆಪ್ಷನ್ ಅನ್ನದಾನಿಗಳನ್ನು, ನಾಲ್ಕನೇದು ಮಾತೇ ಆಡದವರನ್ನು. ಇಲ್ಲಿ ಪುರಂದರದಾಸರು ಕುನ್ನಿ ಮಾನವರು ಎಂದು ಯಾರನ್ನು ಕರೆದಿದ್ದಾರೆ? ಇಲ್ಲಿ ಅಂದರೆ ನಾಯಿಯಂತೆ ಇರುವಂಥವರನ್ನು, ಕೀಳಾಗಿರುವಂಥ ಮಾನವರು ಯಾರು ಇಲ್ಲಿ ಅಂತೇಳಿ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಅವರು ಹೇಳಿದ್ದಾರೆ, ಹೌದಾ? ಏನು ಅಂತಂದರೆ ಭಿನ್ನಾಣದ ಮಾತಿಗೆ ಕೊನೆ ಇಲ್ಲದವರನ್ನು ಅಂತೇಳಿ, ಹೌದಾ? ಇಲ್ಲಿ ಭಿನ್ನಾಣದ ಮಾತಿಗೆ ಎನ್ನುವಂಥದ್ದು ಇಲ್ಲಿ ಬರ್ತದೆ ನೋಡಿ ಎರಡನೇ ಆಪ್ಷನ್ದಲ್ಲಿ, ಭಿನ್ನಾಣದ ಮಾತು ಆಡುವವರನ್ನು. ಏನ್ರಿ ಭಿನ್ನಾಣ ಅಂದ್ರೆ ತಮಗೆ ಪದ್ಯಭಾಗ ಹೇಳುವಾಗ ನಾವು ಹೇಳಿರ್ತೀವಿ, ಅಂದರೆ ಒಣಪು ವೈಯಾರದ ಮಾತುಗಳನ್ನು ಮಾತನಾಡುವವರನ್ನು ಅಂತೇಳಿ. ಅಂದರೆ ಬಣ್ಣದ ಮಾತುಗಳನ್ನು ಆಡುವಂಥ ಜನ, ಯಾವುದೇ ಕೆಲಸ ಇಲ್ಲ, ಯಾವುದೇ ಜವಾಬ್ದಾರಿ ಇಲ್ಲ, ಹೌದಾ? ಸುಮ್ಮ ಸುಮ್ಮನೆ ಅಂದರೆ ಅವರು ಸಮಾಜದಲ್ಲಿ ಏನು ಅಂತಂದರೆ ಕೆಟ್ಟ ಕಾರ್ಯಗಳನ್ನು ಮಾಡು ಮಾಡುತ್ತಾ ತಿರುಗಾಡುವಂಥ ಜನ, ಹೌದಾ? ಅಂದರೆ ಬರೀ ಅವ್ರು ಏನು ಮಾಡ್ತಿರ್ತಾರೆ ಅಂದ್ರೆ ತಮ್ಮ ಬಗ್ಗೆ ಹೊಗಳಿಕೆ ಮಾತುಗಳನ್ನ ಅಷ್ಟೇ ಹೇಳ್ತಿರ್ತಾರೆ. ಆದರೆ ಯಾವತ್ತಿಗೂ ಕೂಡ ಅವರು ಏನು ಮಾಡೋದಿಲ್ಲ ಅಂತಂದರೆ ಅವರು ಒಂದು ಉಪಕಾರ ಇರೋದಿಲ್ಲ ಅವರಿಗೆ, ಅವರಿಗೆ ಜವಾಬ್ದಾರಿ ಇರೋದಿಲ್ಲ, ಯಾವುದೇ ಕೆಲಸ ಮಾಡೋದಿಲ್ಲ. ಅಂಥವರನ್ನು ಅವರು ಕುನ್ನಿ ಅಥವಾ ನಾಯಿಗಳಿಗೆ ಹೋಲಿಕೆಯನ್ನು ಮಾಡಿರ್ತಕ್ಕಂಥವ್ರು. ಇದು ದಯವಿಟ್ಟು ಇದು ಉತ್ತರ, ಭಿನ್ನಾಣದ ಮಾತನಾಡುವವರನ್ನು ಅಂದರೆ ಒಣಪು ವೈಯಾರದ ಅಥವಾ ಬಣ್ಣದ ಮಾತುಗಳನ್ನು ಆಡುವಂಥ ಜನ. ಆಮೇಲೆ ನೆಕ್ಸ್ಟ್ ಒಂದು ಪದ್ಯ ನೋಡಿ, ಇದರ ಮೇಲೆ ಬರ್ತಕ್ಕಂಥದ್ದು. ಊರ ಹಂದಿಗೆ ಷಡ್ರ ಸಾನ್ನವನ್ ಇಕ್ಕಲು ನಾರುವ ದುರ್ಗಂಧ ಬಿಡಬಲ್ಲುದೆ. ಹೌದಾ? ಈ ಎರಡು ಸಾಲನ್ನು ಕೊಡ್ತಾರೆ. ಈ ಎರಡು ಸಾಲನ್ನು ಕೊಟ್ಟ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ, ಎಂಬಲ್ಲಿ, ಹೌದಾ? ಅಂದರೆ ಈ ಯಾಲು ಎರಡು ಸಾಲಿನಲ್ಲಿ ಷಡ್ರಸಾನ್ನವೆಂದರೆ, ಷಡ್ರಸ ಷಡ್ರಸಾನ್ನವೆಂದರೆ, ಹೌದಾ? ಇದರ ಅರ್ಥ ಏನು ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಆರು, ಇಲ್ಲಿ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಒಂದನೇದ್ದು ಆರು ರೀತಿಯ ಆಹಾರದ ವಸ್ತುಗಳು, ಎರಡನೇದು ಆರು ರೀತಿಯ ಆಹಾರದ ಧಾನ್ಯಗಳು, ಮೂರನೇ ಆಪ್ಷನ್ನ ಆರು ರೀತಿಯ ಆಹಾರದ ಖಾದ್ಯಗಳು, ಖಾದ್ಯ ಅಂದರೆ ಎಣ್ಣೆ, ಹೌದಾ? ಆಮೇಲೆ ನಾಲ್ಕನೇ ಆಪ್ಷನ್ ನೋಡ್ರಿ, ಆರು ರೀತಿಯ ಆಹಾರದ ರುಚಿಗಳು. ಇಲ್ಲಿ ನಾಲ್ಕು ಉತ್ತರಗಳಲ್ಲಿ ತಮಗೆ ಈಗಾಗಲೇ ಗೊತ್ತಾಗಿರ್ತದೆ, ಕೆಲವೊಂದು ಜನರಿಗೆ ಗೊತ್ತಾಗಿರ್ತದೆ. ಇಲ್ಲಿ ಊರ ಹಂದಿಗೆ ಷಡ್ರಸಾನ್ನವನಿಕ್ಕಲು ನಾರುವ ದುರ್ಗಂಧ ಬಿಡಬಲ್ಲದೆ ಎಂಬಲ್ಲಿ ಷಡ್ರಸಾನ್ನವೆಂದರೆ, ಷಡ್ ಅಂದರೆ ಆರು, ರಸ ಅದ ರುಚಿ, ಹೌದಾ? ಆರು ಥರನಾಗಿರ್ತಕ್ಕಂತಹ ರುಚಿಯ ರುಚಿಭರಿತವಾಗಿರ್ತಕ್ಕಂತಹ ಅನ್ನವನ್ನು ಮಾಡಿದರೂ ಕೂಡ, ಅಂದರೆ ಕೊಟ್ಟರೂ ಕೂಡ ಆ ಊರ ಹಂದಿ ಅದು ನಾರುವ ದುರ್ಗಂಧ ಬಿಡುವುದಿಲ್ಲ ಅಂತೇಳಿ. ಅಂದರೆ ಇಲ್ಲಿ ಆರು ಬಗೆಯಾಗಿರ್ತಕ್ಕಂಥ ರುಚಿಗಳು ಬರ್ತಾವೆ.
ಹೌದಾ? ಇಲ್ಲಿ ಹೇಳ್ತೀವಿ ನೋಡಿ, ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ, ಒಗರು, ಈ ರೀತಿಯಾಗಿ ಆರು ಥರ ಇರ್ತಕ್ಕ ರುಚಿಗಳು ಬರ್ತಾವಲ್ಲ, ಅದು ಅರ್ಥವನ್ನು ಇಲ್ಲಿ ಹೇಳುವಂಥದ್ದು. ರುಚಿ ಷಡ್ ಷಡ್ ರಸ, ಷಡ್ ರಸ ಅಂದರೆ ಆರು ಬಗೆಯ ರುಚಿಗಳು ಅಂತೇಳಿ. ಇಲ್ಲಿ ಆರು ರೀತಿಯ ಆಹಾರದ ವಸ್ತುಗಳೂ ಅಲ್ಲ, ಆರು ರೀತಿಯ ಆಹಾರದ ಧಾನ್ಯಗಳೂ ಅಲ್ಲ, ಆರು ರೀತಿಯ ಆಹಾರದ ಖಾದ್ಯ ಅಂದರೆ ಎಣ್ಣೆಗಳೂ ಅಲ್ಲ. ಇಲ್ಲಿ ಕೊನೆ ಕೊಟ್ಟಿದ್ದಾರೆ ನೋಡಿ, ಆರು ರೀತಿಯ ಆಹಾರದ ರುಚಿಗಳು ಅಂತೇಳಿ. ಇಲ್ಲಿ ರುಚಿ ಅನ್ನುವಂಥದ್ದು ಏನು ಅಂತಂದರೆ ಇಲ್ಲಿ ತಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಇಲ್ಲಿ ರುಚಿ ಅಂತಿದೆ ನೋಡಿ, ಹೌದಾ? ದಯವಿಟ್ಟು ಇದಕ್ಕೆ ನೀವೇನು ಮಾಡಬೇಕು ಅಂತಾರೆ, ಇದಕ್ಕೆ ನೀವು ಇಲ್ಲಿ ಉತ್ತರವನ್ನು ಹಾಕಬೇಕು, ಹೌದಾ? ಇಲ್ಲಿ ಆರನೇದ್ದು ಅಂದರೆ ಆರು ರೀತಿಯ ಆಹಾರದ ರುಚಿಗಳು ಅಂದರೆ ನಾಲ್ಕನೇ ಆಪ್ಷನ್ ಇಲ್ಲಿ ಸರಿ ಆಗ್ತದೆ. ಅಂದರೆ ಇಲ್ಲಿ ನೀವು ದಯವಿಟ್ಟು ಯಾವುದೇ ಒಂದು ಪದ್ಯ ಭಾಗದ ಮೇಲೆ ಏನಾದರೂ ಕೂಡ ನೀವು ಹಾಟ್ಸ್ ಕ್ವಶನ್ಗಳನ್ನು ಬರಿಬೇಕಾಗಿತ್ತು, ಉತ್ತರ ಬರಿಬೇಕಾಗಿತ್ತು ಅಂದರೆ ದಯವಿಟ್ಟು ಅಲ್ಲಿ ಪದ್ಯ ಭಾಗದಲ್ಲಿರ್ತಕ್ಕಂತಹ ಆ ಶಬ್ದದ ಅರ್ಥಗಳು ತಮಗೆ ಗೊತ್ತಾಗಿದ್ದರೆ ಅದು ನಿಮಗೆ ಬೇಗ ಅದು ಉತ್ತರ ಸಿಗಲಿಕ್ಕೆ ಕಾರಣೀಕೃತವಾಗ್ತದೆ. ಅದಕ್ಕೋಸ್ಕರವಾಗಿ ದಯವಿಟ್ಟು ವಿದ್ಯಾರ್ಥಿಗಳು, ಇದು ಇಲಾಖೆಯವರು ತಮಗೆ ಸಂಭವನೀಯ ಪ್ರಶ್ನೆಗಳೇನು ಕೊಟ್ಟಿದ್ದಾರಲ್ಲ ಅದರಲ್ಲಿ ನಾನು ಆಯ್ಕೆ ಮಾಡಿಕೊಂಡಿದ್ದೀನಿ, ಇವು ಬರಬಹುದು, ದಯವಿಟ್ಟು ಗಮನಿಸಬೇಕು. ಇನ್ನು ಮುಂದಿನ ವಿಡಿಯೋದಲ್ಲಿ ಮುಂದಿನ ಪದ್ಯ ಭಾಗದ ನಾನೇನು ಮಾಡ್ತೀನಿ, ಹಾಟ್ಸ್ ಕ್ವಶನ್ಗಳು ಹಾಕ್ತೀನಿ. ಅಲ್ಲಿವರೆಗೆ ನಮಸ್ಕಾರ.